ಆತ್ಮೀಯ ವಿದ್ಯಾರ್ಥಿಗಳೇ, ಇವತ್ತಿನ ತರಗತಿಯಲ್ಲಿ ನಾವು ಸಾರ್ವಜನಿಕ ಸಾಲ, ಇಂಗ್ಲೀಷ್ ಒಳಗೆ ಪಬ್ಲಿಕ್ ಡೆಬಿಟ್ ಅಂತೇಳಿ ಕರಿತೀವಿ, ಈ ಒಂದು ಟಾಪಿಕ್ ಬಗ್ಗೆ ಚರ್ಚೆಯನ್ನು ಮಾಡೋಣ. ಇದಕ್ಕೆ ಸಂಬಂಧಪಟ್ಟಂತೆ ಪ್ರಾರಂಭದಲ್ಲಿ ಪೀಠಿಕೆ. ಇತ್ತೀಚಿನ ದಿನಮಾನಗಳಲ್ಲಿ ಸರ್ಕಾರದ ಚಟುವಟಿಕೆಗಳು ಬಹಳ ವ್ಯಾಪಕವಾಗಿ ವಿಸ್ತರಣೆಗೊಳ್ಳುವಂಥ ಒಂದು ಕಾಲವನ್ನು ನಾವು ಕಾಣ್ತಾ ಇದ್ದೀವಿ. ಏನ್ರಿ, ಸರ್ಕಾರ ಚಟುವಟಿಕೆ ಏನದಾವಲ್ಲ, ಇತ್ತೀಚಿನ ದಿನಮಾನಗಳಲ್ಲಿ ಬಹಳ ಹೆಚ್ಚಳವಾಗಿ ಕಂಡುಬರುವಂಥ ಸನ್ನಿವೇಶ ಇದೆ. ಹೀಗೆ ಬಹಳ ಹೆಚ್ಚಳವಾಗಿ ಅಥವಾ ವ್ಯಾಪಕವಾಗಿ ವಿಸ್ತರಣೆಗೊಂಡಿದ್ದರಿಂದ ಸರ್ಕಾರಗಳ ವೆಚ್ಚನೂ ಕೂಡ ಏನಾಗ್ತಾ ಇದೆ, ಅಧಿಕಗೊಳ್ಳುತ್ತಿದೆ. ನೋಡಿ, ಈಗ ಚಟುವಟಿಕೆ ಹೆಂಗೆ ಹೆಚ್ಚಿಗೆ ಆಗ್ತಾವಲ್ಲ, ಆ ಚಟುವಟಿಕೆಗಳನ್ನು ಈಡೇರಿಸುವ ಸಲುವಾಗಿ ಸರ್ಕಾರ ಏನು ಮಾಡಬೇಕಾಗ್ತದೆ, ಹೆಚ್ಚಿನ ಪ್ರಮಾಣದ ವೆಚ್ಚವನ್ನು ಮಾಡಿದಾಗ ಮಾತ್ರ ಆ ಚಟುವಟಿಕೆಯನ್ನು ವಿಸ್ತರಣೆ ಮಾಡಲು ಸಾಧ್ಯ ಆಗ್ತದೆ. ಇಲ್ಲಿ ಚಟುವಟಿಕೆ ಜೊತೆಗೆ ಕೂಡ ಏನು ಹೆಚ್ಚಳವಾಗಿದೆ, ವೆಚ್ಚವು ಕೂಡ ಹೆಚ್ಚಳವಾಗಿರುವಂಥ ಒಂದು ಸನ್ನಿವೇಶ ಕಂಡು ಬರ್ತಾ ಇದೆ. ಈ ಹೆಚ್ಚಳವಾಗಿರುವಂಥ ಈ ವೆಚ್ಚಗಳನ್ನು ಭರಿಸಲು ಅಥವಾ ತುಂಬಲು ಸರ್ಕಾರ ಒಂದು ಮಿತಿಯವರೆಗೆ ಮಾತ್ರ ಟ್ಯಾಕ್ಸಿನ ಮೂಲಗಳಿಂದ ಆದಾಯವನ್ನು ಸಂಗ್ರಹಿಸಬಹುದಾಗಿದೆ. ನೋಡಿ, ಈ ಹೆಚ್ಚಳವಾಗುವಂಥ ವೆಚ್ಚಗಳು ಏನಿದಾವಲ್ಲ, ಈ ವೆಚ್ಚಗಳನ್ನು ಭರಿಸಲು ಅಥವಾ ತುಂಬಲು ಸರ್ಕಾರ ಏನು ಮಾಡ್ಬೋದು ಅಂತಂದ್ರೆ, ಒಂದು ಹಂತದ ತನಕ, ಅಂದ್ರೆ ಒಂದು ಮಿತಿಯ ತನಕ ತೆರಿಗೆಯ ಮೂಲಕ ಆದಾಯವನ್ನು ಸಂಗ್ರಹಿಸಿ ಆ ಒಂದು ಮೂಲಗಳಿಂದ ನಾವೇನು ಮಾಡ್ಬೋದು, ಈ ವೆಚ್ಚವನ್ನು ಭರಿಸುವಂಥ ಪ್ರಯತ್ನವನ್ನು ಒಂದು ಹಂತದ ತನಕ ಮಾಡ್ಬೋದು, ಒಂದು ಗರಿಷ್ಠ ಮಿತಿಯ ತನಕ ಮಾಡ್ಬೋದು. ಆದರೆ ಆ ಒಂದು ಗರಿಷ್ಠ ಮಿತಿಯ ನಂತರ ಸಂಪನ್ಮೂಲಗಳ ಸಂಗ್ರಹಣೆಗೆ ಸರ್ಕಾರವು ಸಾಲವನ್ನು ಮಾಡುವಂಥ ಸಾಹಸಕ್ಕೆ ಕೈಯನ್ನು ಹಾಕುತ್ತವೆ. ಈಗ ತೆರಿಗೆಯ ಮೂಲಕ ಆದಾಯವನ್ನು ಸಂಗ್ರಹಿಸಿ ಆ ಸಾರ್ವಜನಿಕ ವೆಚ್ಚವನ್ನು ಭರಿಸುವಂಥ ಒಂದು ಪ್ರಯತ್ನವನ್ನು ಮಾಡಲಾಗ್ತದೆ. ಇಲ್ಲಿ ಆ ತೆರಿಗೆಯಿಂದ ಸಂಗ್ರಹಿಸುವಂಥ ಆದಾಯಕ್ಕಿಂತಲೂ ಕೂಡ ವೆಚ್ಚ ಏನಾದರೂ ಹೆಚ್ಚಳವಾತಂತಂದ್ರೆ, ಅದರ ಮಿತಿಯ ಪ್ರಮಾಣ ಏನಾದರೂ ಹೆಚ್ಚಳವಾತಂತಂದ್ರೆ, ಇಲ್ಲಿ ಸರ್ಕಾರ ಆ ಒಂದು ಹೆಚ್ಚಳವಾಗಿರುವಂಥ ವೆಚ್ಚವನ್ನು ಸರಿದೂಗಿಸಲು ಅಥವಾ ಸಂಪನ್ಮೂಲಗಳನ್ನು ಸಂಗ್ರಹಿಸಲು ಸರ್ಕಾರ ಏನು ಮಾಡ್ತದೆ? ಸಾಲವನ್ನು ಎತ್ತುವಂಥ ಕಾರ್ಯಕ್ಕೆ ಕೈ ಹಾಕುವುದರ ಮೂಲಕ ಅದನ್ನು ತುಂಬುವಂಥ ಕೆಲಸವನ್ನು ಮಾಡಲಾಗ್ತದೆ. ಇದಕ್ಕೆ ನಾವು ಏನು ಕರಿತೀವಿ? ಸಾರ್ವಜನಿಕ ಸಾಲ ಅಂತೇಳಿ ಕರೆಯುವಂಥ ಕೆಲಸವನ್ನು ಮಾಡ್ತೀವಿ. ಏನು ರೀ ಇದೇನು ಚಟುವಟಿಕೆ ಇದೆಯಲ್ಲ, ಈ ಚಟುವಟಿಕೆ ನಾವೇನು ಕರಿತೀವಿ? ಸಾರ್ವಜನಿಕ ಸಾಲ ಅಂತೇಳಿ ಕರೆಯುವಂಥ ಕೆಲಸವನ್ನು ಮಾಡ್ತೀವಿ. ಇಲ್ಲಿ ನೋಡಿರಿ, ಸರ್ಕಾರಕ್ಕೆ ತೆರಿಗೆಯೇತರ ಮೂಲಗಳಿಂದ ಸಂಗ್ರಹವಾಗುವ ಆದಾಯದಲ್ಲಿ ಸಾರ್ವಜನಿಕ ಸಾಲ ಪ್ರಮುಖ ಸ್ಥಾನವನ್ನು ಪಡೆದುಕೊಂಡಿದೆ. ನೋಡಿ, ಸರ್ಕಾರಕ್ಕೆ ಸರ್ಕಾರದ ಆದಾಯದಲ್ಲಿ ಪ್ರಮುಖವಾಗಿ ಎರಡು ಮೂಲಗಳು ಬರ್ತಾವೆ. ಒಂದು ತೆರಿಗೆ ಮೂಲ, ಇನ್ನೊಂದು ತೆರಿಗೆಯೇತರ ಮೂಲ ಅಂತೇಳಿ. ಇಲ್ಲಿ ತೆರಿಗೆಯೇತರ ಮೂಲದಲ್ಲಿ ಪ್ರಮುಖವಾಗಿ ಕಂಡುಬರುವುದು ಯಾವುದು? ಈ ಸಾರ್ವಜನಿಕ ಸಾಲ. ಇದು ಕೂಡ ಆದಾಯವನ್ನು ಸಂಗ್ರಹ ಮಾಡುವಲ್ಲಿ ತೆರಿಗೆಯೇತರ ಆದಾಯದ ಮೂಲಗಳಿಂದ ಸಂಗ್ರಹವಾಗುವಂಥ ಒಂದು ಪ್ರಮುಖ ಸ್ಥಾನವನ್ನು ಪಡೆದುಕೊಂಡಿದೆ. ಇಲ್ಲಿ ಇಂಡಿಯಾದಲ್ಲಿ ಅಂದರೆ ಭಾರತದಲ್ಲಿ ಕೇಂದ್ರ ಮತ್ತು ರಾಜ್ಯ ಸರ್ಕಾರಗಳು ತಮ್ಮ ಅಭಿವೃದ್ಧಿ ಚಟುವಟಿಕೆಗಳಿಗಾಗಿ ವಿವಿಧ ಮೂಲಗಳಿಂದ ಸಾಲಗಳನ್ನು ಎತ್ತುವಂಥ ಚಟುವಟಿಕೆಗೆ ಅಥವಾ ಸಾಹಸಕ್ಕೆ ಕೈ ಹಾಕುವಂಥ ಕೆಲಸವನ್ನು ಮಾಡ್ತಾವೆ. ಏನು ರೀ, ಇಂಡಿಯಾದೊಳಗಿರುವಂಥ ಸೆಂಟ್ರಲ್ ಗೌರ್ಮೆಂಟ್ ಆಗ್ಬೋದು, ಸ್ಟೇಟ್ ಗೌರ್ಮೆಂಟ್ ಆಗ್ಬೋದು, ತಮ್ಮ ಒಂದು ಅಭಿವೃದ್ಧಿ ಚಟುವಟಿಕೆ ಏನಿರ್ತಾವಲ್ಲ, ತಮ್ಮ ಒಂದು ಜನಪರ ಕಾರ್ಯಕ್ರಮಗಳು ಏನಿರ್ತಾವಲ್ಲ, ತಮ್ಮ ಒಂದು ಜನರ ಒಂದು ಯೋಗಕ್ಷೇಮದ ಕಾರ್ಯಕ್ರಮಗಳು ಏನಿರ್ತಾವಲ್ಲ ಅಥವಾ ಸಾಮಾಜಿಕ ಕಲ್ಯಾಣ ಕಾರ್ಯಕ್ರಮಗಳು ಏನಿರ್ತಾವಲ್ಲ, ಅವುಗಳನ್ನು ಈಡೇರಿಸುವ ಸಲುವಾಗಿ ಕೇಂದ್ರ ಮತ್ತು ರಾಜ್ಯ ಸರ್ಕಾರ ಏನು ಮಾಡ್ತಾವೆ? ವಿವಿಧ ಮೂಲಗಳಿಂದ ಸಾಲವನ್ನು ಎತ್ತುವಂಥ ಕೆಲಸವನ್ನು ಮಾಡ್ತಾವೆ. ಹೀಗೆ ಎತ್ತುವಂಥ ಒಂದು ಸಾಲಕ್ಕೆ ನಾವೇನು ಕರಿತೀವಿ? ಸಾರ್ವಜನಿಕ ಸಾಲ ಅಂತೇಳಿ ಕರೆಯುವಂಥ ಕೆಲಸವನ್ನು ಮಾಡ್ತೇವೆ. ಇದು ಸಾರ್ವಜನಿಕ ಸಾಲದ ಒಂದು ಅರ್ಥ ಆಗಿದೆ. ಇಷ್ಟೆಲ್ಲ ಆದಮೇಲೆ ಇಲ್ಲಿ ನೋಡಿರಿ, ಪೀಠಿಕೆ ಆದಮೇಲೆ ಸಾರ್ವಜನಿಕ ಸಾಲ ಅಂದ್ರೇನು ಎಂಬುದನ್ನು ತಿಳಿದುಕೊಳ್ಳೋದು ಅತಿ ಉಪಯುಕ್ತವಾಗ್ತದೆ. ಸಾರ್ವಜನಿಕ ಸಾಲ ಎಂದರೆ ಸರ್ಕಾರವು ತನ್ನ ಆದಾಯವು ಸಾಕಷ್ಟು ಇಲ್ಲದಿದ್ದಾಗ, ನೋಡಿ, ಸರ್ಕಾರವು ತನ್ನ ಆದಾಯ ಸಾಕಷ್ಟು ಪ್ರಮಾಣದಲ್ಲಿ ಇಲ್ಲದಿದ್ದಾಗ ತನ್ನ ಒಂದು ವೆಚ್ಚಗಳನ್ನು ಪೂರೈಸಲು ಎರವಲು ಪಡೆಯುವ ಅಥವಾ ಎತ್ತುವ ಒಂದು ಹಣಕ್ಕೆ ನಾವು ಸಾರ್ವಜನಿಕ ಸಾಲ ಅಂತೇಳಿ ಕರಿತೇವೆ. ನೋಡ್ರಿ, ಸರ್ಕಾರದ ಬಳಿ ಸಾಕಷ್ಟು ಪ್ರಮಾಣದ ಆದಾಯ ಲಭ್ಯವಿಲ್ಲದಿದ್ದಾಗ ತನ್ನ ವೆಚ್ಚಗಳನ್ನು ಪೂರೈಸಲು ಆ ಸರ್ಕಾರಕ್ಕೆ ಏನು ಹಣಕಾಸಿನ ಅವಶ್ಯಕತೆ ಬರುತ್ತಲ್ಲ, ಆ ಅವಶ್ಯಕತೆಯನ್ನು ಈಡೇರಿಸಿಕೊಳ್ಳುವ ಸಲುವಾಗಿ ಸರ್ಕಾರವು ಮಾಡುವಂಥ ಒಂದು ಸಾಲಕ್ಕೆ ನಾವು ಸಾರ್ವಜನಿಕ ಸಾಲ ಅಂತೇಳಿ ಕರಿತೇವೆ. ಓಕೆನಾ? ಇಷ್ಟು ನೀವು ಮೀನಿಂಗನ್ನು ಎಕ್ಸಾಮ್ ಒಳಗೆ ಬರಬೇಕಾಗ್ತದೆ. ಇಲ್ಲಿ ತನ್ನ ಖರ್ಚುಗಳನ್ನು ಅಥವಾ ವೆಚ್ಚಗಳನ್ನು ಭರಿಸಲು ಹಣಕಾಸು ಸಾಲದಿದ್ದಾಗ ಖಾಸಗಿ ವ್ಯಕ್ತಿಗಳಂತೆ ಸರ್ಕಾರವು ಕೂಡ ಏನು ಮಾಡ್ತದೆ, ಸಾಲವನ್ನು ಮಾಡುವಂಥ ಪದ್ಧತಿಯನ್ನು ಬೆಳೆಸಿಕೊಂಡು ಬಂದಿದೆ. ನೋಡಿ, ಖಾಸಗಿ ವ್ಯಕ್ತಿಗಳು ಏನು ಮಾಡ್ತಾರೆ, ತಮ್ಮ ಬಳಿ ಏನಾದರೂ ಆದಾಯದ ಪ್ರಮಾಣ ಕಡಿಮೆ ಆತಂತಂದ್ರೆ ಸಾಲವನ್ನು ಮಾಡಿಕೊಳ್ಳುವುದರ ಮೂಲಕ ತಮ್ಮ ಖರ್ಚುಗಳನ್ನು ಮಾಡಿಕೊಳ್ತಾರೆ. ಯಾರು? ಖಾಸಗಿ ವ್ಯಕ್ತಿಗಳು. ಅದರಂತೆಯೂ ಕೂಡ ಸರ್ಕಾರನೂ ಕೂಡ ತನ್ನ ಬಳಿ ಇರುವಂಥ ಆದಾಯದಿಂದ ಆದಾಯದಿಂದ ತನ್ನ ವೆಚ್ಚಗಳನ್ನು ಭರಿಸಲು ಆದಾಯ ಸಾಕಾಗದಿದ್ದಾಗ ಸರ್ಕಾರನೂ ಕೂಡ ಏನು ಮಾಡ್ತದೆ, ವಿವಿಧ ಮೂಲಗಳಿಂದ ಸಾಲವನ್ನು ಪಡೆದುಕೊಳ್ಳುವುದರ ಮೂಲಕ ತನ್ನ ಒಂದು ಖರ್ಚುಗಳನ್ನು ಸರಿದೂಗಿಸುವಂಥ ಕೆಲಸವನ್ನು ಸರ್ಕಾರ ಮಾಡ್ತದೆ. ಇಂಥ ಒಂದು ಏನು ಚಟುವಟಿಕೆ ಇದೆಯಲ್ಲ, ಈ ಒಂದು ಚಟುವಟಿಕೆಗೆ ನಾವೇನು ಕರಿತೀವಿ, ಸಾರ್ವಜನಿಕ ಸಾಲ ಎಂದು ಕರೆಯಲಾಗುತ್ತದೆ. ಇದು ಸಾರ್ವಜನಿಕ ಸಾಲದ ಅರ್ಥ ಆಯಿತು. ಇನ್ನು ಸಾರ್ವಜನಿಕ ಸಾಲದ ಅರ್ಥ ಆದಮೇಲೆ ವಿದ್ಯಾರ್ಥಿಗಳೇ, ಸಾರ್ವಜನಿಕ ಸಾಲದ ವಿಧಗಳು ಯಾವುವು ಎಂಬುದನ್ನು ತಿಳಿದುಕೊಳ್ಳೋಣ. ಸಾರ್ವಜನಿಕ ಸಾಲದ ವಿಧಗಳು, ಟೈಪ್ಸ್ ಆಫ್ ಪಬ್ಲಿಕ್ ಡೆಬಿಟ್ ಅಂತೇಳಿ. ಓಕೆನಾ? ಈ ಸಾರ್ವಜನಿಕ ಸಾಲವನ್ನು ನಾವು ಪ್ರಮುಖವಾಗಿ ಎರಡು ಭಾಗವಾಗಿ ವಿಂಗಡಣೆಯನ್ನು ಮಾಡಬಹುದು. ಒಂದು ಆಂತರಿಕ ಸಾಲ ಅಂತೇಳಿ, ಇನ್ನೊಂದು ಬಾಹ್ಯ ಸಾಲ ಅಂತೇಳಿ. ಇವು ಪ್ರಮುಖವಾಗಿ ಬರುವಂಥ ವಿಧಗಳು. ಇವನ್ನು ಹೊರತುಪಡಿಸಿ ಕೂಡ ಅದಾವು. ಅದು ಪ್ರಮುಖವಾಗಿ ಬರುವಂಥ ವಿಧಗಳೆಷ್ಟು? ಎರಡು ಬರ್ತವೆ. ಒಂದು ಯಾವುದು? ಆಂತರಿಕ ಸಾಲ, ಇಂಟರ್ನಲ್ ಡೆಬಿಟ್ ಅಂತೇಳಿ. ಇನ್ನೊಂದು ಯಾವುದು? ಬಾಹ್ಯ ಸಾಲ, ಎಕ್ಸ್ಟರ್ನಲ್ ಡೆಬಿಟ್ ಅಂತೇಳಿ. ಟೂ ಟೈಪ್ಸ್ ಬರ್ತವೆ. ಈಗ ನಾವೇನು ಮಾಡೋಣ, ಈ ಆಂತರಿಕ ಸಾಲ ಅಂದ್ರೇನು ಮತ್ತು ಬಾಹ್ಯ ಸಾಲ ಅಂದ್ರೇನು, ಇವುಗಳ ಬಗ್ಗೆ ತಿಳಿದುಕೊಳ್ಳೋಣ. ಆಂತರಿಕ ಸಾಲವು ಸರ್ಕಾರ ದೇಶದ ಒಳಗಡೆ ಎತ್ತುವ ಎಲ್ಲ ರೀತಿಯ ಸಾಲಗಳು ಮತ್ತು ಮಾರುಕಟ್ಟೆ ಸಾಲಗಳನ್ನು ಒಳಗೊಂಡಿದೆ. ನೋಡಿ, ಆಂತರಿಕ ಸಾಲ ಅಂತಂದ್ರೆ ನಾವು ದೇಶದ ಒಳಗಡೆ, ಸರ್ಕಾರ ದೇಶದ ಒಳಗಡೆ ವಿವಿಧ ಮೂಲಗಳಿಂದ ಪಡೆದುಕೊಳ್ಳುವಂಥ ಒಂದು ಸಾಲಕ್ಕೆ ನಾವೇನು ಕರಿತೀವಿ, ಆಂತರಿಕ ಸಾಲ ಅಂತೇಳಿ ಕರಿತೀವಿ. ಅದಕ್ಕೆ ಸರ್ಕಾರ ದೇಶದ ಒಳಗಡೆ ಎತ್ತುವಂಥ ಎಲ್ಲ ರೀತಿಯ ಸಾಲ ಮತ್ತು ಮಾರುಕಟ್ಟೆ ಸಾಲಗಳನ್ನು ಒಳಗೊಂಡಿರುವಂಥ ಒಂದು ಸಾಲಕ್ಕೆ ನಾವೇನು ಕರಿತೀವಿ, ಆಂತರಿಕ ಸಾಲ ಅಂತೇಳಿ ಕರಿತೀವಿ.
ಈ ದೇಶದ ಒಳಗಡೆ ಏನು ನಾವು ಸಾಲ ಮಾಡ್ತೀವಲ್ಲ, ಈ ದೇಶದ ಒಳಗಡೆ ಸಾಲವನ್ನು ಮಾಡುವುದನ್ನು ನಾವೇನು ಮಾಡ್ಬೋದು? ನಾಗರಿಕರಿಂದ ಸಾಲವನ್ನು ಪಡಿಬೋದು. ಸಮಾಜದಲ್ಲಿರುವಂಥ ನಾಗರಿಕರಿಂದ ಸರ್ಕಾರ ಸಾಲವನ್ನು ಪಡಿಬೋದು. ಸಮಾಜದಲ್ಲಿ ಅಥವಾ ದೇಶದಲ್ಲಿರುವಂಥ ಬ್ಯಾಂಕುಗಳಿಂದ ಸರ್ಕಾರ ಸಾಲವನ್ನು ಪಡಿಬೋದು. ಕೊನೆಗೆ ಎಲ್ಲಿಯೂ ಸಿಗದಿದ್ದಾಗ ಸರ್ಕಾರ ಏನು ಮಾಡ್ಬೋದು? ಭಾರತೀಯ ರಿಸರ್ವ್ ಬ್ಯಾಂಕಿನ ಬಳಿ ಸಾಲ ಸೌಲಭ್ಯವನ್ನು ಪಡಿಬೋದು. ಇವು ಆಂತರಿಕವಾಗಿ ಸರ್ಕಾರಕ್ಕೆ ಸಾಲವನ್ನು ಪಡೆಯುವಂಥ ಇರುವಂಥ ಮೂಲಗಳು ಆಗಿವೆ. ನೀವೇನು ತಿಳ್ಕೊಬೇಕಂತಂದ್ರೆ, ದೇಶದ ಸರ್ಕಾರವು ದೇಶದ ಒಳಗಡೆ ವಿವಿಧ ಮೂಲಗಳಿಂದ ಪಡೆದುಕೊಳ್ಳುವಂಥ ಸಾಲಕ್ಕೆ ಆಂತರಿಕ ಸಾಲ ಎಂದು ಕರೆಯುತ್ತೇವೆ. ಉದಾಹರಣೆಗೆ ನಾಗರಿಕರು, ಬ್ಯಾಂಕುಗಳು ಮತ್ತು ರಿಸರ್ವ್ ಬ್ಯಾಂಕ್ ಆಫ್ ಇಂಡಿಯಾ ಅಂತೇಳಿ ಇಷ್ಟು ಬರುತ್ತೆ, ನಿಮಗೆ ಕಂಫರ್ಟೇಬಲ್ ಆಗ್ತದೆ. ಇನ್ನು ಎರಡನೇ ವಿಧ ಬಾಹ್ಯ ಸಾಲ ಅಂತೇಳಿ, ಎಕ್ಸ್ಟರ್ನಲ್ ಡೆಬಿಟ್ ಅಂತೇಳಿ. ಕೇಂದ್ರ ಸರ್ಕಾರವು ಕೇಂದ್ರ ಸರ್ಕಾರ ವಿದೇಶಿ ಮೂಲಗಳಿಂದ ಎತ್ತುವ ಎಲ್ಲ ಸಾಲಗಳಿಗೆ ನಾವೇಂತ ಕರಿತೀವಿ? ಬಾಹ್ಯ ಸಾಲ ಅಂತೇಳಿ ಕರಿತೀವಿ. ನೋಡಿರಿ, ಏನೋ ಭಾರತ ಸರ್ಕಾರ ಅಥವಾ ಕೇಂದ್ರ ಸರ್ಕಾರ ವಿದೇಶ ಮೂಲಗಳಿಂದ, ಅಂದ್ರೆ ದೇಶದಲ್ಲಿರುವಂಥ ಮೂಲವನ್ನು ಹೊರತುಪಡಿಸಿ ನಾವೇನು ಮಾಡಬೇಕೀಗ, ದೇಶವನ್ನು ಬಿಟ್ಟು ಬೇರೆ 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 ದೇಶಗಳಿಂದ ಸಾಲವನ್ನು ಪಡೆಯುವಂಥ ಕೆಲಸವನ್ನು ಮಾಡ್ತೀವಿ. ಹೀಗೆ ಬೇರೆ ದೇಶಗಳಿಂದ ಸಾಲವನ್ನು ಪಡೆಯುವುದು ಅಥವಾ ವಿದೇಶಿ ಮೂಲಗಳಿಂದ ಸಾಲವನ್ನು ಪಡೆಯುವಂಥ ಒಂದು ಸನ್ನಿವೇಶಕ್ಕೆ ನಾವೇನಂತ ಕರಿತೇವೆ? ಬಾಹ್ಯ ಸಾಲ ಅಂತೇಳಿ ಕರಿತೇವೆ. ಇಲ್ಲಿ ಬಾಹ್ಯ ಸಾಲವನ್ನು ಪಡೆದುಕೊಳ್ಳಲು ಕೆಲವೊಂದು ಸಂಘ ಸಂಸ್ಥೆಗಳು ಅಥವಾ ಬ್ಯಾಂಕುಗಳು ಅದಾವು. ಯಾವ್ಯಾವ ಅಂತಂದ್ರೆ ಒಂದು I M F ಬರ್ತದೆ. ಇಲ್ಲಿ ಕೂಡ ನಾವೇನು ಮಾಡ್ಬೋದು? ವಿದೇಶಿ ಸಾಲವನ್ನು ಪಡೆದುಕೊಳ್ಬೋದು. ವರ್ಲ್ಡ್ ಬ್ಯಾಂಕ್ ಅದ, I D B ಅದ ಮತ್ತು ಎ ಡಿ ಬಿ, ಇವು ವಿದೇಶಿ ಸಾಲವನ್ನು ಕೊಡುವಂಥ ಕೆಲಸವನ್ನು ಮಾಡ್ತಾವೆ. I M F ಅಂತಂದ್ರೆ ಇಂಟರ್ನ್ಯಾಷನಲ್ ಮಾನಿಟರಿ ಫಂಡ್ ಅಂತ ಕರಿತೀವಿ, ಅಂತಾರಾಷ್ಟ್ರೀಯ ಹಣಕಾಸು ನಿಧಿ ಅಂತ ಕರಿತೀವಿ. ಇದನ್ನು ಹತ್ತೊಂಬತ್ತು ನೂರ ನಲವತ್ತೈದರಲ್ಲಿ ಸ್ಥಾಪನೆ ಮಾಡಲಾಯಿತು. I D B ಅಂತಂದ್ರೆ ಇಂಟರ್ನ್ಯಾಷನಲ್ ಡೆವಲಪ್ಮೆಂಟ್ ಬ್ಯಾಂಕ್ ಅಂತ ಕರಿತೀವಿ, ಅಂತಾರಾಷ್ಟ್ರೀಯ ಅಭಿವೃದ್ಧಿ ಬ್ಯಾಂಕ್ ಅಂತೇಳಿ. ಅಲ್ಲಿ ಕೂಡ ಏನು ಮಾಡ್ತೇವೆ ನಾವು? ವಿದೇಶಿ ಸಾಲವನ್ನು ಪಡೆದುಕೊಳ್ಳುವಂಥ ಕೆಲಸವನ್ನು ಮಾಡಲಾಗ್ತದೆ. ಎ ಡಿ ಬಿ ಅಂತಂದ್ರೆ ಏಸಿಯನ್ ಡೆವಲಪ್ಮೆಂಟ್ ಬ್ಯಾಂಕ್ ಅಂತ ಕರಿತೀವಿ. ಇಲ್ಲಿ ಕೂಡ ನಾವೇನು ಮಾಡ್ಬೋದು? ಈ ಏಸಿಯನ್ ಡೆವಲಪ್ಮೆಂಟ್ ಬ್ಯಾಂಕಿಂದ ವಿದೇಶಿ ಸಾಲವನ್ನು ಪಡೆದುಕೊಳ್ಳಲು ನಮಗೆ ಅವಕಾಶ ಮಾಡಿಕೊಳ್ಳಲಾಗ್ತದೆ. ಏನ ಇದು ಎರಡನೆಯ ಒಂದು ಪ್ರಮುಖವಾದಂಥ ವಿಧ ಆಗಿದೆ. ಇಲ್ಲಿ ನೀವೇನು ತಿಳ್ಕೊಬೇಕಂತಂದ್ರೆ, ಕೇಂದ್ರ ಸರ್ಕಾರ ಅಥವಾ ಭಾರತ ಸರ್ಕಾರ ವಿದೇಶಿ ಮೂಲಗಳಿಂದ ಪಡೆದುಕೊಳ್ಳುವಂಥ ಸಾಲಕ್ಕೆ ನಾವು ಬಾಹ್ಯ ಸಾಲ ಅಂತ ಕರಿತೀವಿ. ಅದಕ್ಕೆ ಎಕ್ಸಾಂಪಲ್ ಕೊಡಬೇಕು, ಒಂದು I M F, World Bank, I D B ಮತ್ತು ಎ ಡಿ ಬಿ ಅಂತೇಳಿ. ಹಿಂಗೆ ಉದಾಹರಣೆ ಕೊಟ್ಟರೆ ನಿಮಗೇನಾಗ್ತದೆ, ಈ ವಿಧಗಳ ಬಗ್ಗೆ ಕಂಫರ್ಟಬಲ್ ಆಗಿ ವಿವರಣೆ ಆಗ್ತದೆ.
ಈ ಎರಡು ವಿಧಗಳಾದ ಮೇಲೆ ಇನ್ನೊಂದು ಪ್ರಮುಖವಾದಂಥ ಟಾಪಿಕ್ ವಿದ್ಯಾರ್ಥಿಗಳೇ, ಸಾರ್ವಜನಿಕ ಸಾಲದ ಮೂಲಗಳು ಯಾವುವು ಎಂಬುದನ್ನು ಚರ್ಚೆಯನ್ನು ಮಾಡೋಣ. ಸೋರ್ಸಸ್ ಆಫ್ ಪಬ್ಲಿಕ್ ಡೆಬಿಟ್ ಅಂತೇಳಿ ಇಲ್ಲಿ ಬರುವಂಥ ಮೂಲಗಳನ್ನು, ಅದರಲ್ಲಿ ಬರುವಂಥ ಒಂದನೆಯ ಪ್ರಮುಖವಾದಂಥ ಮೂಲ ಅಂತಂದ್ರೆ ಅದು ಆಂತರಿಕ ಮೂಲಗಳಂತೇಳಿ, ಇಂಟರ್ನಲ್ ಸೋರ್ಸ್ ಅಂತೇಳಿ. ಇದು ಸಾರ್ವಜನಿಕ ಸಾಲದ ಒಂದನೆಯ ಮೂಲ ಆಗಿದೆ. ಈ ಆಂತರಿಕ ಮೂಲ ಅಂತಂದ್ರೆ ಇವು ದೇಶದ ಒಳಗಿನಿಂದ ಸರ್ಕಾರವು ಪಡೆಯುವಂಥ ಸಾಲ ಸೌಲಭ್ಯಗಳು ಆಗಿರ್ತವೆ. ಆಂತರಿಕ ಮೂಲ ಅಂತಂದ್ರೆ ದೇಶದ ಒಳಗಡೆ ವಿವಿಧ ವ್ಯಕ್ತಿಗಳಿಂದ, ಬ್ಯಾಂಕುಗಳಿಂದ ಪಡೆಯುವಂಥ ಸಾಲಗಳು ಏನಿರ್ತಾವಲ್ಲ, ಇವಕ್ಕೆ ನಾವು ಆಂತರಿಕ ಮೂಲ ಅಂತೇಳಿ ಕರಿತೇವೆ. ಏನ ಇದು ಒಂದನೆಯ ಮೂಲ. ಇಂತಹ ಒಂದು ಆಂತರಿಕ ಮೂಲದಲ್ಲಿ ಪ್ರಮುಖವಾಗಿ ಕೆಲವೊಂದು ಮೂಲಗಳು ಕಂಡು ಬರ್ತಾವೆ. ಅವು ಯಾವುವು ಎಂಬುದನ್ನು ಚರ್ಚೆಯನ್ನು ಮಾಡೋಣ. ಆಂತರಿಕ ಮೂಲದಲ್ಲಿ ಬರುವಂಥ ಮುಖ್ಯ ಆಂತರಿಕ ಮೂಲಗಳು ಒಂದು ಸರ್ಕಾರಿ ಬಾಂಡ್ಗಳು, ಗೌರ್ಮೆಂಟ್ ಬಾಂಡ್ಸ್ ಅಂತ ಕರಿತೀವಿ. ಇದು ಒಂದನೆಯ ಆಂತರಿಕ ಮೂಲ ಆಗಿದೆ. ಇಲ್ಲಿ ಸರ್ಕಾರವು ಬಾಂಡುಗಳನ್ನು ಹೊರತರುತ್ತದೆ ಮತ್ತು ಜನರು, ಬ್ಯಾಂಕುಗಳು ಅಥವಾ ಸಂಸ್ಥೆಗಳು ಇವುಗಳನ್ನು ಖರೀದಿಸುತ್ತಾರೆ. ಏನ್ರಿ, ಸರ್ಕಾರ ಏನು ಮಾಡ್ತದೆ? ತನ್ನಲ್ಲಿರುವಂಥ ಬಾಂಡ್ಗಳನ್ನು ಹೊರತೆಗೆಯುವಂಥ ಕೆಲಸವನ್ನು ಮಾಡ್ತದೆ. ಆ ಹೊರತೆಗುವಂಥ ಬಾಂಡ್ಗಳನ್ನು ಇಲ್ಲಿ ಏನು ಮಾಡ್ತಾರೆ? ದೇಶದಲ್ಲಿರುವಂಥ ಜನರು, ಬ್ಯಾಂಕುಗಳು ಅಥವಾ ಸಂಸ್ಥೆಗಳು ಏನು ಮಾಡ್ತಾವು, ಅವುಗಳನ್ನು ಖರೀದಿಸುವುದರ ಮೂಲಕ ಹಣವನ್ನು ಸರ್ಕಾರಕ್ಕೆ ಪಾವತಿ ಮಾಡುವಂಥ ಕೆಲಸವನ್ನು ಇಲ್ಲಿ ಜನರು ಮಾಡ್ತಾರೆ, ಬ್ಯಾಂಕುಗಳು ಮಾಡ್ತಾವೆ ಮತ್ತು ಸಂಸ್ಥೆಗಳು ಮಾಡ್ತಾವೆ. ಹೀಗಾಗಿ ಈ ಸರ್ಕಾರಿ ಬಾಂಡ್ಗಳು ಎಂಬುದು ಸಾರ್ವಜನಿಕ ಸಾಲದ ಅತಿ ಪ್ರಮುಖವಾದಂಥ ಒಂದನೆಯ ಮೂಲ ಆಗಿದೆ. ಅದರಲ್ಲಿ ಆಂತರಿಕ ಮೂಲ ಆಗಿದೆ. ಎಕ್ಸಾಂಪಲ್ ಕೊಟ್ಟಾಗ ನೋಡ್ರಿ, ಒಂದು ಟ್ರೆಜರಿ ಬಿಲ್ಗಳು, ಇನ್ನೊಂದು ದೀರ್ಘಾವಧಿಯ ಅಭಿವೃದ್ಧಿ ಬಾಂಡ್ಗಳಂತೇಳಿ. ಇವು ಸರ್ಕಾರಿ ಬಾಂಡ್ಗಳಲ್ಲಿ ಬರುವಂಥ ಪ್ರಮುಖ ಭದ್ರತೆ ಅಥವಾ ಬಾಂಡ್ಗಳು ಆಗಿವೆ. ಇವುಗಳನ್ನು ಬಳಸಿಕೊಂಡು ಸರ್ಕಾರ ಏನು ಮಾಡ್ತದೆ? ಸಾಲವನ್ನು ಪಡೆಯುವಂಥ ಅಥವಾ ಹಣವನ್ನು ಸಂಗ್ರಹಿಸುವಂಥ ಕೆಲಸವನ್ನು ಮಾಡ್ತದೆ. ಇದು ಆಂತರಿಕ ಮೂಲದಲ್ಲಿ ಬರುವಂಥ ಒಂದನೆಯ ಮೂಲ. ಇನ್ನು ಎರಡನೆಯ ಮೂಲ, ಆಂತರಿಕ ಸಾಲದಲ್ಲಿ ಎರಡನೆಯ ಮೂಲ ಬ್ಯಾಂಕುಗಳಿಂದ ಸಾಲವನ್ನು ಪಡೆಯುವುದು, ಲೋನ್ಸ್ ಫಾರ್ ಬ್ಯಾಂಕ್ಸ್ ಅಂತೇಳಿ. ಅಂದ್ರೆ ಸಾರ್ವಜನಿಕ ಏನು ಸಾಲ ಇದೆಯಲ್ಲ, ಆ ಸಾರ್ವಜನಿಕ ಸಾಲದಲ್ಲಿ ನಾವು ಆಂತರಿಕ ಸಾಲದಲ್ಲಿ ಬರುವಂಥ ಎರಡನೇದು ಬ್ಯಾಂಕುಗಳಿಂದ ಸಾಲವನ್ನು ಪಡೆದುಕೊಳ್ಳುವುದರ ಮೂಲಕ ಸರ್ಕಾರ ಏನು ಮಾಡ್ತಾವು? ಹಣವನ್ನು ಪಡೆದುಕೊಳ್ಳುವಂಥ ಕೆಲಸವನ್ನು ಮಾಡ್ತಾವೆ. ಇಲ್ಲಿ ನೋಡ್ರಿ, ಸರ್ಕಾರವು ಕೇಂದ್ರ ಬ್ಯಾಂಕು ಇಂಡಿಯಾದೊಳಗೆ ರಿಸರ್ವ್ ಬ್ಯಾಂಕ್ ಆಫ್ ಇಂಡಿಯಾ ನಾವು ಕೇಂದ್ರ ಬ್ಯಾಂಕ್ ಅಂತ ಕರಿತೀವಿ ಮತ್ತು ವಾಣಿಜ್ಯ ಬ್ಯಾಂಕುಗಳಿಂದ ಹಣವನ್ನು ಪಡೆಯುವಂಥ ಕೆಲಸವನ್ನು ಮಾಡ್ತದೆ. ಏನು ರೀ, ಬ್ಯಾಂಕುಗಳು ಬ್ಯಾಂಕುಗಳು ಕೇಂದ್ರ ಸರ್ಕಾರ ಏನಿದೆಯಲ್ಲ, ಈ ಕೇಂದ್ರ ಸರ್ಕಾರ ಕೇಂದ್ರ ಬ್ಯಾಂಕಿನಿಂದ ಅಥವಾ ಭಾರತೀಯ ರಿಸರ್ವ್ ಬ್ಯಾಂಕಿನಿಂದ ಮತ್ತು ದೇಶದಲ್ಲಿ ಏನು ವಾಣಿಜ್ಯ ಬ್ಯಾಂಕುಗಳು ಬರ್ತಾವಲ್ಲ, ಆ ವಾಣಿಜ್ಯ ಬ್ಯಾಂಕುಗಳಿಂದ ಹಣವನ್ನು ಪಡೆಯುವುದರ ಮೂಲಕ ತಮ್ಮ ಒಂದು ಅವಶ್ಯಕತೆಯನ್ನು ಈಡೇರಿಸಿಕೊಳ್ಳಲು ಇವು ಕೈಯನ್ನು ಹಾಕ್ತವೆ. ಇದು ಇರುವಂಥ ಎರಡನೆಯ ಆಂತರಿಕ ಮೂಲ ಆಗಿದೆ. ಇನ್ನು ಥರ್ಡ್ ಒನ್, ವಿತ್ತೀಯ ಸಂಸ್ಥೆಗಳಿಂದ ಸಾಲ, ಲೋನ್ಸ್ ಫಾರ್ ಫೈನಾನ್ಸಿಯಲ್ ಇನ್ಸ್ಟಿಟ್ಯೂಷನ್ ಅಂತೇಳಿ. ಏನು ವಿತ್ತೀಯ ಸಂಸ್ಥೆಗಳು ಬರ್ತಾವಲ್ಲ, ಆ ವಿತ್ತೀಯ ಸಂಸ್ಥೆಗಳಿಂದ ಆಂತರಿಕವಾಗಿ ಏನು ಮಾಡ್ತಾವು, ಸರ್ಕಾರ ಹಣವನ್ನು ಒದಗಿಸಿ ಕೊಡ್ತಾವು. ಅಂತಹ ವಿತ್ತೀಯ ಸಂಸ್ಥೆಗಳು ಯಾವಂತಂದ್ರೆ, ಒಂದು ಲೈಫ್ ಇನ್ಶೂರೆನ್ಸ್ ಕಾರ್ಪೊರೇಷನ್ ಅಂತೇಳಿ, ಅದಕ್ಕೆ ಎಲ್ ಐ ಸಿ ಅಂತ ನಾವು ಕರಿತೀವಿ. ಯೂನಿಟ್ ಟ್ರಸ್ಟ್ ಆಫ್ ಇಂಡಿಯಾ ಅಂತೇಳಿ ಯು ಟಿ ಐ ಅಂತೇಳಿ ಕರಿತೀವಿ. ಇನ್ನೊಂದು ಯಾವುದು, Industrial Development Bank of India ಅಂತೇಳಿ, I D B I ಅಂತೇಳಿ. ಇವಕ್ಕೆ ನಾವು ವಿತ್ತೀಯ ಸಂಸ್ಥೆಗಳಂತ ಕರಿತೀವಿ. ಇವುಗಳಿಂದ ಏನು ಮಾಡ್ತಾವೆ, ಸರ್ಕಾರ ಸಾಲವನ್ನು ಪಡೆದುಕೊಳ್ಳುವುದರ ಮೂಲಕ ತಮ್ಮ ಅವಶ್ಯಕತೆಗಳನ್ನು ಈಡೇರಿಸುವಂಥ ಕೆಲಸವನ್ನು ಮಾಡ್ತಾವೆ. ಯಾವುದು? Life Insurance Corporation, Unit Trust of India, Industrial Development Bank of India, I D B I ಅಂತೇಳಿ. ಇವೆಲ್ಲ ವಿತ್ತೀಯ ಸಂಸ್ಥೆಗಳಿಂದ ಸರ್ಕಾರ ಪಡೆಯುವಂಥ ಆಂತರಿಕ ಮೂಲದ ಸಂಸ್ಥೆಗಳು ಆಗಿವೆ. ಇನ್ನು ಆಂತರಿಕ ಒಂದು ಮೂಲದಲ್ಲಿ ನಾಲ್ಕನೆಯ ಮೂಲ ಜನಸಾಮಾನ್ಯರಿಂದ ಸಾಲವನ್ನು ಪಡೆಯೋದು, ಲೋನ್ಸ್ ಫಾರ್ the public ಅಂತೇಳಿ. ಅಂದರೆ ದೇಶದಲ್ಲಿ ವಾಸ ಮಾಡುವಂಥ ಜನಸಾಮಾನ್ಯರಿಂದ ಸಾಲವನ್ನು ಪಡೆಯುವುದು ಆಂತರಿಕ ನಾಲ್ಕನೆಯ ಮೂಲ ಆಗಿದೆ. ಹೇಗೆ ಅಂತಂದ್ರೆ, ಸರ್ಕಾರವು ಏನು ಮಾಡ್ತದೆ ಅಂತಂದ್ರೆ ಸಾರ್ವಜನಿಕರ ಠೇವಣಿಗಳ ರೂಪದಲ್ಲಿ ಹಣವನ್ನು ಪಡೆಯುವಂಥ ಕೆಲಸವನ್ನು ಮಾಡ್ತಾವೆ. ಏನು ಸರ್ಕಾರ ಏನಿದೆಯಲ್ಲ, ಜನರ ಬಳಿ ಇರುವಂಥ ಹಣವನ್ನು ಹಣವನ್ನು ಸಾರ್ವಜನಿಕ ಠೇವಣಿಗಳ ರೂಪದಲ್ಲಿ, ಅಂದರೆ ಠೇವಣಿ ಹಣದ ರೂಪದಲ್ಲಿ ಜನರ ಬಳಿ ಇರುವಂಥ, ಜನಸಾಮಾನ್ಯರ ಬಳಿ ಇರುವಂಥ ಹಣವನ್ನು ಸರ್ಕಾರ ಏನು ಮಾಡ್ತದೆ, ಠೇವಣಿಗಳ ಮೂಲಕ ಪಡೆದುಕೊಳ್ಳುವುದರ ಮೂಲಕ ತನ್ನ ಒಂದು ಹಣಕಾಸಿನ ಅವಶ್ಯಕತೆಯನ್ನು ಈಡೇರಿಸುವಂಥ ಕೆಲಸವನ್ನು ಮಾಡಿಕೊಳ್ತವೆ. ಅಥವಾ ಜನಸಾಮಾನ್ಯರಿಂದ ಸಾಲವನ್ನು ಕೂಡ ಏನು ಮಾಡ್ಬೋದು, ಇವು ಪಡಿಬೋದು.
ಅಂಥವಕ್ಕೆ ಸಂಬಂಧಪಟ್ಟಂತೆ ಇಲ್ಲಿ ಉದಾಹರಣೆ ಐತೆ ನೋಡ್ರಿ, ನ್ಯಾಷನಲ್ ಸೇವಿಂಗ್ ಸರ್ಟಿಫಿಕೇಟ್ಸ್ಗಳಂತೇಳಿ, ಅವಕ್ಕೆ ನಾವು ಎನ್ ಎಸ್ ಸಿ ಅಂತ ಕರಿತೀವಿ. ಇನ್ನು ಪೋಸ್ಟ್ ಆಫೀಸ್ ಸೇವಿಂಗ್ ಸ್ಕೀಮ್ಗಳಂತೇಳಿ, ಇಲ್ಲಿ ನಾವೇನು ಮಾಡ್ತೀವಿ, ಹಣವನ್ನು ಠೇವಣಿ ರೂಪದಲ್ಲಿ ಇಡ್ತೀವಿ. ಆ ಇಟ್ಟಂಥ ಠೇವಣಿ ಹಣವನ್ನು ಸರ್ಕಾರ ಏನು ಮಾಡ್ತದೆ, ಸಾಲದ ರೂಪದಲ್ಲಿ ಪಡೆದುಕೊಂಡು ಹಣವನ್ನು ಸಂಗ್ರಹಿಸಿಕೊಂಡು ತನ್ನ ಅವಶ್ಯಕತೆಗಳನ್ನು ಈಡೇರಿಸಿಕೊಳ್ಳುವಂಥ ಕೆಲಸವನ್ನು ಯಾವುದು ಮಾಡ್ತದೆ, ಈ ಸಾರ್ವಜನಿಕ ಸಾಲದಲ್ಲಿ ಆಂತರಿಕ ಮೂಲದಲ್ಲಿ ನಾವೇನು ಮಾಡ್ಬೋದು, ಹಣವನ್ನು ಸಂಗ್ರಹಿಸಬಹುದು. ಇನ್ನು ಸಾರ್ವಜನಿಕ ಸಾಲದ ಮೂಲಗಳಲ್ಲಿ ಮೂಲಗಳಲ್ಲಿ ಎರಡನೆಯ ಮೂಲ ಬಾಹ್ಯ ಮೂಲಗಳಂತೇಳಿ, ಎಕ್ಸ್ಟರ್ನಲ್ ಸೋರ್ಸ್ ಅಂತೇಳಿ, ಇದು ಎರಡನೆಯ ಒಂದು ಮೂಲ ಆಗಿದೆ. ಇವು ವಿದೇಶಗಳಿಂದ ಅಥವಾ ಅಂತಾರಾಷ್ಟ್ರೀಯ ಸಂಸ್ಥೆಗಳಿಂದ ಪಡೆಯುವಂಥ ಸಾಲಕ್ಕೆ ನಾವೇನಂತ ಕರಿತೀವಿ, ಬಾಹ್ಯ ಮೂಲಗಳಂತೇಳಿ ಕರಿತೀವಿ. ಅಂತಹ ಬಾಹ್ಯ ಮೂಲಗಳಲ್ಲಿ ಪ್ರಮುಖವಾಗಿ ಬರುವ ಬರುವಂಥ ಕೆಲವೊಂದು ಅಂಶಗಳನ್ನು ಗಮನಿಸೋಣ. ಅದರಲ್ಲಿ ಬರುವಂಥ ಒಂದನೆಯ ಪ್ರಮುಖವಾದಂಥ ಬಾಹ್ಯ ಮೌಲ್ಯ ಅಂತಂದ್ರೆ ವಿದೇಶಿ ಸರ್ಕಾರದಿಂದ ಪಡೆಯುವಂಥ ಸಾಲ. ಏನು ಬೇರೆ ದೇಶಗಳಲ್ಲಿ ಏನು ಸರ್ಕಾರ ಇರ್ತಾವಲ್ಲ, ಆ ಸರ್ಕಾರದ ಮೂಲಕ ಪಡೆಯುವಂಥ ಸಾಲಕ್ಕೆ ನಾವು ವಿದೇಶಿ ಸಾಲ ಅಂತ ಕರಿತೀವಿ. ಎಕ್ಸಾಂಪಲ್ ಕೊಟ್ಟಾಗ ನೋಡ್ರಿ, ಅಮೇರಿಕಾ ಮತ್ತು ಜಪಾನ್. ಇಲ್ಲಿ ಎಕ್ಸಾಂಪಲಿಗೆ ಅಮೇರಿಕಾ ಮತ್ತು ಜಪಾನ್ ಅಂತ ಕೊಟ್ಟಾಗ, ಹೀಗೆ ಮುಂತಾದ ದೇಶಗಳಿಂದ ಸರ್ಕಾರ ಪಡೆಯುವಂಥ ಸಾಲ ಏನಿದೆಯಲ್ಲ, ಇದು ಬಾಹ್ಯ ಮೂಲಗಳಲ್ಲಿ ಬರುವಂಥ ಒಂದನೆಯ ಪ್ರಮುಖವಾದಂಥ ಮೂಲ ಆಗಿದೆ. ನೀ ಅಮೇರಿಕಾ ಅಂದ್ರೆ ಅಮೇರಿಕಾ ಅಷ್ಟೇ ಅಲ್ಲ, ಜಪಾನ್ ಅಂದರೆ ಜಪಾನ್ ಅಷ್ಟೇ ಅಲ್ಲ, ಜಗತ್ತಿನಲ್ಲಿ ಬರುವಂಥ ಏನು ದೇಶಗಳು ಬರ್ತಾವಲ್ಲ, ಎಲ್ಲ ದೇಶಗಳಿಂದ ನಾವು ಪಡೆದುಕೊಳ್ಳಿರುವಂಥ ಸಾಲಕ್ಕೆ ನಾವು ಏನು ಕರಿತೀವಿ, ವಿದೇಶಿ ಸರ್ಕಾರಗಳಿಂದ ಪಡೆದಿರುವಂಥ ಸಾಲ ಅಂಥೇಳಿ ಕರಿತೀವಿ. ಇದು ಬಾಹ್ಯ ಮೂಲದಲ್ಲಿ ಬರುವಂಥ ಒಂದನೆಯ ಪ್ರಮುಖವಾದಂಥ ಮೂಲ ಆಗಿದೆ. ಇನ್ನು ಎರಡನೇದು ಸೆಕೆಂಡ್ ಒನ್, ಅಂತಾರಾಷ್ಟ್ರೀಯ ಹಣಕಾಸು ಸಂಸ್ಥೆಗಳಿಂದ ಸಾಲವನ್ನು ಪಡೆಯುವುದು, Loans for international financial institutions ಅಂತೇಳಿ. ಅಂದ್ರೆ ಕೆಲವೊಂದು ಅಂತಾರಾಷ್ಟ್ರೀಯ ಹಣಕಾಸಿನ ಸಂಸ್ಥೆಗಳು ಬರ್ತಾವೆ, ಆ ಒಂದು ಸಂಸ್ಥೆಗಳಿಂದ ಪಡೆದುಕೊಳ್ಳುವಂಥ ಸಾಲವನ್ನು ನಾವು ಬಾಹ್ಯ ಸಾಲ ಅಂತೇಳಿ ಕರಿತೇವೆ. ಅಂಥವ್ಯಾವು ಅಂತಾರಾಷ್ಟ್ರೀಯ ಹಣಕಾಸು ಸಂಸ್ಥೆಗಳಂತಂದ್ರೆ ಒಂದು ವಿಶ್ವ ಬ್ಯಾಂಕ್ ಅಂತೇಳಿ, ಅದಕ್ಕೆ ಇಂಗ್ಲೀಷ್ ಒಳಗೆ ವರ್ಲ್ಡ್ ಬ್ಯಾಂಕ್ ಅಂತ ಕರಿತೀವಿ. ಇನ್ನೊಂದು ಅಂತಾರಾಷ್ಟ್ರೀಯ ಹಣಕಾಸು ನಿಧಿ ಅಂತೇಳಿ, ಹಣಕಾಸು ನಿಧಿ.
ಇಂಗ್ಲೀಷ್ ಒಳಗೆ I M F ಅಂದ್ರೆ ಇಂಟರ್ನ್ಯಾಷನಲ್ ಮಾನಿಟರಿ ಫಂಡ್ ಅಂತೇಳಿ. ಇನ್ನೊಂದು ಏಷಿಯನ್ ಡೆವಲಪ್ಮೆಂಟ್ ಬ್ಯಾಂಕ್ ಅಂತೇಳಿ, ಎ ಡಿ ಬಿ ಅಂತ ಕರಿತೀವಿ. ಏನು? ಏಷಿಯನ್ ಡೆವಲಪ್ಮೆಂಟ್ ಬ್ಯಾಂಕ್. ಇವು ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಹಣಕಾಸು ಸಂಸ್ಥೆಗಳಾಗಿ ಕಾರ್ಯವನ್ನು ನಿರ್ವಹಿಸ್ತವೆ. ಇವುಗಳಿಂದ ಕೂಡ ಏನು ಮಾಡ್ತದೆ? ಸರ್ಕಾರ ಸಾಲವನ್ನು ಪಡೆದುಕೊಂಡು ತನ್ನ ಅವಶ್ಯಕತೆಗಳನ್ನು ಈಡೇರಿಸಿಕೊಳ್ಳುವಂಥ ಕೆಲಸವನ್ನು ಮಾಡ್ತದೆ. ಹೀಗಾಗಿ ಬಾಹ್ಯ ಮೂಲಗಳಲ್ಲಿ ಬರುವಂಥ ಎರಡನೇ ಒಂದು ಪ್ರಮುಖವಾದಂಥ ಮೂಲ ಯಾವುದು? ಅಂತಾರಾಷ್ಟ್ರೀಯ ಹಣಕಾಸು ಸಂಸ್ಥೆಗಳಿಂದ ಪಡೆಯುವಂಥ ಸಾಲ. ಥರ್ಡ್ ಒನ್, ಬಾಹ್ಯ ಸಾಲಗಳಲ್ಲಿ ಥರ್ಡ್ ಒನ್, ವಿದೇಶಿ ವಾಣಿಜ್ಯ ಬ್ಯಾಂಕುಗಳಿಂದ ಸಾಲವನ್ನು ಪಡೆದುಕೊಳ್ಳಬಹುದು. Loans for foreign commercial banks ಅಂತೇಳಿ. ಅಂದ್ರೆ ಖಾಸಗಿ ವಿದೇಶಿ ಬ್ಯಾಂಕುಗಳಿಂದ ನಾವೇನು ಮಾಡ್ಬೋದು? ಹಣವನ್ನು ಪಡೆದುಕೊಂಡು ತಮ್ಮ ಒಂದು ಅವಶ್ಯಕತೆಗಳನ್ನು ಈಡೇರಿಸಿಕೊಳ್ಳಲು ಸಾಧ್ಯತೆ ಇರ್ತದೆ. ಇದು ಬಾಹ್ಯ ಮೂಲದಲ್ಲಿ ಬರುವಂಥ ಮೂರನೆಯ ಪ್ರಮುಖವಾದಂಥ ವಿಧ ಆಗಿದೆ. ಇನ್ನೊಂದು ಯಾವುದು? ಬಾಹ್ಯ ಸಾಲಗಳಲ್ಲಿ ವಿದೇಶಿ ಬಾಂಡುಗಳ ಮೂಲಕ ಸಾಲವನ್ನು ಪಡಿಬಹುದು. ಅಂದ್ರೆ ಸರ್ಕಾರವು ವಿದೇಶಿ ಮಾರುಕಟ್ಟೆಯಲ್ಲಿ ಬಾಂಡುಗಳನ್ನು ಹೊರತರುತ್ತದೆ ಮತ್ತು ಹೂಡಿಕೆದಾರರಿಂದ ಹಣವನ್ನು ಪಡೆಯುತ್ತದೆ. ಅಲ್ಲಿ ವಿದೇಶಿ ಮಾರುಕಟ್ಟೆಯಲ್ಲಿ ಬಾಂಡುಗಳನ್ನು ಚಲಾವಣೆಗೆ ತರುವಂಥ ಕೆಲಸವನ್ನು ಮಾಡ್ತದೆ ಮತ್ತು ಹೂಡಿಕೆದಾರರಿಂದ ಹಣವನ್ನು ಪಡೆಯುವುದರ ಮೂಲಕ ಇಲ್ಲೇನು ಮಾಡಲಾಗ್ತದೆ? ಬಾಹ್ಯ ಮೂಲದಿಂದ ಇದು ವಿದೇಶಿ ಬಾಂಡ್ಗಳನ್ನು ಮಾರಾಟ ಮಾಡುವುದರ ಮೂಲಕ ನಾವು ಹಣವನ್ನು ಸಂಗ್ರಹಿಸಬಹುದು. ಓಕೆನಾ? ಇಷ್ಟು ವಿದ್ಯಾರ್ಥಿಗಳೇ, ಸಾರ್ವಜನಿಕ ಸಾಲ ಅಂದ್ರೇನು, ಸಾರ್ವಜನಿಕ ಸಾಲದ ಸಾಲದ ವಿಧಗಳು ಮತ್ತು ಸಾರ್ವಜನಿಕ ಆದಾಯದ ಮೂಲಗಳ ಬಗ್ಗೆ ಇವತ್ತಿನ ತರಗತಿಯಲ್ಲಿ ಚರ್ಚೆಯನ್ನು ಮಾಡಲಾಗಿದೆ. ಮುಂದಿನ ತರಗತಿಯಲ್ಲಿ ಸಾರ್ವಜನಿಕ ಸಾಲದ ಹೆಚ್ಚಳಕ್ಕೆ ಕಾರಣಗಳು ಆ ಒಂದು ಟಾಪಿಕ್ ಬಗ್ಗೆ ಚರ್ಚೆಯನ್ನು ಮಾಡಲಾಗ್ತದೆ. ಓಕೆನಾ? ಇಲ್ಲಿಯ ತನಕ ತರಗತಿ ವೀಕ್ಷಣೆ ಮಾಡಿದ ಎಲ್ಲ ವಿದ್ಯಾರ್ಥಿಗಳಿಗೆ ಧನ್ಯವಾದಗಳನ್ನು ತಿಳಿಸ್ತಾ ಈ ತರಗತಿಯನ್ನು ಇಲ್ಲಿಗೆ ಮುಗಿಸ್ತೇನೆ. Thank you, ನಮಸ್ಕಾರ.